ಸರ್, ಈಗ ಸ್ಕ್ರೀನ್ ಟೈಮ್ ಅಂತ ಹೇಳಿದ್ರಲ್ಲ, ಎಷ್ಟಿರಬೇಕು ಸರ್ ಸ್ಕ್ರೀನ್ ಟೈಮ್ ಒಂದಿನದಲ್ಲಿ?
ಇಲ್ಲಿ ಏನಾಗುತ್ತೆ ಅಂತಂದರೆ, ಸ್ಕ್ರೀನ್ ಟೈಮ್ ಅನ್ನೋ ಮಾಹಿತಿ ನಾವು the lesser the duration is the better ಅಂತ ಹೇಳ್ತೀವಿ. Longer the duration, more the negative impact. ಆ ಸ್ಕ್ರೀನ್ ಟೈಮ್ ಅನ್ನುವಂಥದ್ದು it depends on the material you are going to study ಅನ್ನುವಂಥದ್ದು. ಓಕೆ, ಇನ್ನು ಮನಸ್ಸಿನ ಮೇಲೆ, ಮಕ್ಕಳ ಮನಸ್ಸಿನ ಮೇಲೆ ನೀವು ಪ್ರಭಾವ ಅಂತ ಕೇಳ್ತಾ ಇದ್ದೀರಿ. It's attention, ಅಂದರೆ ಮಕ್ಕಳಿಗೆ ಆ ಅವಧಾನ, ಅದು ಯಾವುದಕ್ಕೆ ಫೋಕಸ್ ಮಾಡಬೇಕು ಅನ್ನುವಂಥದ್ದು ಅದು ಕಡಿಮೆ ಆಗ್ತಾ ಹೋಗ್ತದೆ. ಕಾನ್ಸಂಟ್ರೇಷನ್ ಲೆವೆಲ್ ಕಡಿಮೆ ಆಗ್ತಾ ಹೋಗ್ತದೆ. ಅವರಲ್ಲಿ ಕ್ರಿಯೇಟಿವಿಟಿ ಕಡಿಮೆ ಆಗ್ತಾ ಹೋಗ್ತದೆ. ಯಾಕಂದರೆ ಅದರಲ್ಲಿ ತಾನಾಗೇ ಎಲ್ಲ ಬರ್ತಾ ಇರಬೇಕಾದ್ರೆ ಅವರು ಕ್ರಿಯೇಟಿವ್ ಆಗಿ ವಿಚಾರ ಮಾಡುವಂಥದ್ದನ್ನು ಕೂಡ ಅದು ತೋರಿಸ್ಲಿಕ್ಕೆ ಆಗೋದಿಲ್ಲ, ಆಗ್ತಾಯಿದೆ. ಆಮೇಲೆ ಲ್ಯಾಂಗ್ವೇಜ್ ಡೆವಲಪ್ಮೆಂಟಲ್ಲೂ ಕೂಡ ತನ್ನದೇ ಆದ ಪ್ರಭಾವವನ್ನು ಬೀರ್ತದೆ. ಆ ಡಿಲೇ ಇನ್ ಸೋಷಿಯಲ್ ರಿಲೇಷನ್ಸ್. ಈಗ ಒಂದು ಮಗು ಒಂದು ಮೊಬೈಲ್ ಕೊಟ್ಟ ತಕ್ಷಣ ಮೊಬೈಲ್ಗೆ ಅದು ಅಟ್ರಾಕ್ಷನ್ ಆಯಿತು ಅಂತಂದರೆ, ಬೇರೆ ಮನೆಗೆ ಯಾರೇ ಬಂದರೂ ಕೂಡ, ಯಾರೇ ಗೆಸ್ಟ್ ಬಂದರೂ ಕೂಡ ಅದು ಸೋಷಿಯಲೈಸ್ ಆಗಲಿಕ್ಕೆ ಇಷ್ಟಪಡೋದು. ತಾನಾಯಿತು, ತನ್ನ ಮೊಬೈಲ್ ಆಯಿತು, ತನ್ನ ರೂಮ್ ಆಯಿತು, ಈ ಥರ ಒಂದು ಫೋಕಸ್ ಮಾಡಲಿಕ್ಕೆ ಶುರುವಾಗ್ತದೆ.
ಸೊ ಹಾಗಾದರೆ ನೀವು ಹೇಳೋದಾದರೆ ಸರ್, ಈಗ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮತ್ತು ಈಗ ಫ್ರೆಂಡ್ಸ್ ಜೊತೆ ಎಲ್ಲ ಸೊ ಅವರ ಅಟ್ಯಾಚ್ಮೆಂಟ್ ಆಗ್ಬೋದು ಇನ್ನೂ ಕಡಿಮೆ ಆಗ್ತಿರುತ್ತೆ ಅಂತ.
ಹೌದು, ಅದು ಕಡಿಮೆ ಆಗ್ತಾ ಹೋಗ್ತಾ ಇರುವಂಥದ್ದು. ಕಡಿಮೆ ಅಂತಂದರೆ the child start getting detaching itself from the social relations, social ಸಂಬಂಧಗಳನ್ನು ಕಟ್ ಮಾಡ್ತಾ ಹೋಗ್ತಾ ಇರ್ತದೆ ಅದು. ಹಾಗಾಗಿ ಅದನ್ನು ಆ ಮೊಬೈಲ್ ಬಳಕೆ ಏನಿದೆಯಲ್ಲ, ಅದು ಸಾಧ್ಯವಾದಷ್ಟು ಶೈಕ್ಷಣಿಕವಾಗಿ ನೀವು ಬಳಸಿದ್ದೇ ಆಯಿತು, ಅದರ ನಂತರದ ಸಂದರ್ಭಗಳಲ್ಲಿ ಅದನ್ನು ಕಡಿಮೆ ಮಾಡುವಂಥದ್ದು ಒಳ್ಳೆಯದು ಅಂತ.
ಸರ್, ನೀವೀಗ ಹೇಳಿದ್ರಿ ಪೇರೆಂಟ್ಸಿಂದನೇ, ಓಕೆ, ಪೇರೆಂಟ್ಸ್ ಕೊಟ್ಟರೇ ಈಗ ಮಕ್ಕಳು ಮೊಬೈಲ್ ಯೂಸ್ ಮಾಡ್ತಿದ್ದಾರೆ ಅಂತ. ಓಕೆ, ಆಯಿತು. ಇಬ್ಬರು ಪೇರೆಂಟ್ಸು, ಅಪ್ಪ ಅಮ್ಮ ಇಬ್ಬರೂ ವರ್ಕಿಂಗ್ ಪೇರೆಂಟ್ಸ್ ಆಗಿರ್ತಾರೆ. ಓಕೆ, ಅವ್ರಿಗೆ ಬೇರೆ ಬೇರೆ ಏನಾದರೂ ಆಪ್ಷನ್ ಇದೆಯಾ?
ಖಂಡಿತ ಇದೆ, ಖಂಡಿತ ಇದೆ. ಮಕ್ಕಳು ನೀವು ಇಬ್ಬರು, ನೀವು ನಿಮ್ಮ ಪಾಡಿಗೆ ನೀವು, ಅವರು ಕೆಲಸಕ್ಕೆ ಹೋಗ್ಬೇಕು. We call it as a dual career family ಅಂತ ಹೇಳ್ತಾ ಇರ್ತೀವಿ ನಾವು ಅದನ್ನು. ಹೌದು ಹೌದು, ನಿಮಗೆ ಸಮಯ ಕಡಿಮೆ ಇದೆ ಖಂಡಿತವಾಗ್ಲೂ ಕೂಡ. But whatever little amount of time you have with you, please spend that time, quality time with the child. Okay, ನೀವು ಮಗುವಿನ ಜೊತೆಗಿದ್ದಾಗ ಮಗುವಿಗೆ ಮೊಬೈಲ್ ಕೊಡೋ ಅಗತ್ಯ ಇಲ್ಲ. ಅರ್ಥ ಆಯ್ತಾ? ನೀವು ಮಗುವಿನ ಜೊತೆಗಿದ್ದಾಗ ಮಗುವಿಗೆ ನೀವು ಮೊಬೈಲ್ ಕೊಡೋ ಅಗತ್ಯ ಇಲ್ಲ. ನೀವು ಉಂಟು, ನಿಮ್ಮ ಮಗು ಉಂಟು. ಬಹುಶಃ ನಿಮಗೆ ನೀವು ಹೇಳ್ತಾ ಇರೋ ಏನು ಸನ್ನಿವೇಶ ಏನಂತಂದರೆ, ನೀವು ಕೆಲಸ ಮನೆಯಲ್ಲಿದ್ದರೂ ಕೂಡ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಮನೆಯಲ್ಲಿದ್ದರೂ ಕೂಡ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಅವ್ರ ತಂದೆ ಕೂಡ ಮನೆಯಲ್ಲಿದ್ದರೂ ಕೂಡ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅನ್ನುವಂಥ ಒಂದು ಸಂದರ್ಭ ನೀವು ಹೇಳ್ತಾರಂತೆ.
ತುಂಬ busy schedule,
ಇಬ್ಬರು ಬ್ಯುಸಿ ಇದ್ದೀರಿ ಅಂತ. ಇಬ್ಬರು ಬ್ಯುಸಿ ಇದ್ದೀರಿ, ಅದು ಇದರ ಅರ್ಥ ಹಾಂ ಇರ್ಬೋದು.
so working parents ಆಗಿರ್ಬೋದು.
ಅಥವಾ ಮನೆಯಲ್ಲಿದ್ದಾಗಲೂ ಕೂಡ ನಿಮಗೆ ಅವ್ರಿಗೆ ಕೊಡ್ಬೇಕಂತ ಸಮಯ ನಾನು ಹೇಳ್ತಾ ಇರುವಂಥದ್ದು. ವರ್ಕಿಂಗ್ ಪೇರೆಂಟ್ಸ್ ಇದ್ದರೆ ನೀವು ಮನೇಲಿ ಮಗುಗೆ ಮೊಬೈಲ್ ಕೊಟ್ಟು ಹೋಗಿ ಅಂತ ಹೇಳುವಂಥದ್ದಲ್ಲ, ಆ ಥರ ಸನ್ನಿವೇಶ ಅಲ್ಲ. ಮಗು ಕೂಡ ಸ್ಕೂಲ್ಗೆ ಹೋಗಿರ್ತದೆ ಆ ಸಂದರ್ಭ. ನಾನು ಹೇಳ್ತಾ ಇರುವಂಥದ್ದು ಕ್ವಾಲಿಟಿ ಟೈಮ್ ವಿತ್ ಚಿಲ್ಡ್ರನ್ ಅಂತಂದರೆ, ನೀವು ಮನೆಯಲ್ಲಿ ನೀವು ಅರ್ಧ ಗಂಟೆನೇ ಆಗಲಿ, 1 ಅವರೇ ಆಗಲಿ, ಅದು ಎಷ್ಟು ಸಮಯ ಇದೆಯೋ ಅಷ್ಟು ಸಂಪೂರ್ಣವಾಗಿ ನಿಮ್ಮನ್ನು ನೀವು ಮಗುವಿನ ಜೊತೆ ತೊಡಗಿಸ್ಕೊಳ್ಳುವಂಥದ್ದಕ್ಕೆ we call it as a quality time. You need to spend at least 30 minutes to 1 hour ಒಂದು ದಿನಕ್ಕೆ ಮಗುವಿನ ಜೊತೆಗೆ ನಿಮ್ಮ ಕಚೇರಿಯಿಂದ ಬಂದ ತಕ್ಷಣ ಆಗಲಿ, ನೀವಾಗಲಿ ಅಥವಾ ಹಸ್ಬೆಂಡ್ ಕಚೇರಿಯಿಂದ ಬಂದ ತಕ್ಷಣ ಮಕ್ಕಳಿಗಾಗಿಯೇ ನಿಮ್ಮ ಸಮಯವನ್ನು, ಕೆಲವು ಸಮಯವನ್ನು ಮೀಸಲಾಗಿಡಬೇಕಾಗ್ತದೆ. ಆವಾಗ ಇದರ ದುಷ್ಪರಿಣಾಮಗಳು ನಮಗೆ ಕಡಿಮೆ ಕಾಣಿಸ್ತದೆ. ನೀವು ಮನೆಯಲ್ಲಿದ್ದಾಗಲೂ ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ತಾಯಿದ್ದೀರಿ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾಯಿದ್ದಾರೆ, ಮಗುವಿನ ಪಾಡಿಗೆ ಅದು ಬಿಟ್ಬಿಟ್ರಿ ಅಂತಂದರೆ ಅದು ಖಂಡಿತವಾಗ್ಲೂ ಕೂಡ ತನ್ನ ಮೊಬೈಲ್ ತೊಗೊಂಡು ಮತ್ತೆ ಅದು ತನ್ನ ಪಾಡಿಗೆ ತಾನೇ ಇರ್ತದೆ. So there is social relations cut off ಆಗ್ತಾ ಇದೆ ಅಂತ ಅರ್ಥ.